ಹನ್ನೊಂದು ಗಂಟೆಯ ಪ್ರಮುಖ ಸುದ್ದಿ ಹಿಂದೂ ಮುಖಂಡ ಅರುಣ್ ಪುತ್ತಿಲ್ ವಿಚಾರ. ಅರುಣ್ ಪುತ್ತಿಲಾಗೆ ಬಿಜೆಪಿ ಬಾಗಿಲು ಬಂದಾಗ್ಬಿಡ್ತಾ ಅಂಥದೊಂದು ಬೆಳವಣಿಗೆ ಕಂಡು ಬರ್ತಾ ಇದೆ. ಬಿಜೆಪಿಯ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸ್ಥಾನದ ನಿರೀಕ್ಷೆಯಲ್ಲಿದ್ದಂತಹ ಅರುಣ್ ಪುತ್ತಿಲ ಅವರಿಗೆ ನಿರಾಸೆಯಾಗಿದೆ. ಬಿಜೆಪಿ ಜೊತೆಗಿನ ಅರುಣ್ ಪುತ್ತಿಲ ಸಂಧಾನದ ಬಾಗಿಲು ಕೂಡ ಬಂದಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸ್ಥಾನದ ನಿರೀಕ್ಷೆಯಲ್ಲಿದ್ರು ಪುತ್ತಿಲ. ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನದ ಬೇಡಿಕೆಯನ್ನ ಇಟ್ಟಿದ್ರು. ಮುನಿಸು ಮರೆಯಲು ಜಿಲ್ಲಾಧ್ಯಕ್ಷ ಸ್ಥಾನದ ಬೇಡಿಕೆ ಇಟ್ಟಿದ್ದಂತಹ ಪುತ್ತಿಲ ಅವರಿಗೆ ನಿರಾಸೆ ಆಗಿದೆ. ಬಿಎಲ್ ಸಂತೋಷ್ ಸೇರಿ ಹಲವು ನಾಯಕರನ್ನ ಭೇಟಿ ಮಾಡಿದ ವೇಳೆ ಡಿಮ್ಯಾಂಡ್ ಇಟ್ಟಿದ್ರು. ಕಟೀಲ್ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿದ ಬಳಿಕ ಮತ್ತೆ ಬೇಡಿಕೆ ಇಟ್ಟಿದ್ರು. ವಿಜೇಂದ್ರ ಅವರನ್ನು ಕೂಡ ಭೇಟಿಯಾಗಿ ಈ ಬೇಡಿಕೆಯನ್ನ ಇಟ್ಟಿತ್ತು ಪುತ್ತಿಲ ಪರಿವಾರ. ಒಂದೊಮ್ಮೆ ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಕರೆ ಬಂಡಾಯದಿಂದ ಹಿಂದೆ ಸರಿಯುವಂತಹ ಮಾತುಗಳನ್ನಾಡಿದ್ರು. ಆದ್ರೆ ಪುತ್ತಿಲಾಗೆ ನಿರಾಸೆಯಾಗಿದೆ. ಬಿಜೆಪಿ ಜೊತೆಗಿನ ಅರುಣ್ ಪುತ್ತಿಲ ಸಂಧಾನದ ಬಾಗಿಲು ಬಂದಾಗಿದೆ. ಜಿಲ್ಲಾಧ್ಯಕ್ಷ ಸ್ಥಾನ ಏನಾದರೂ ಸಿಕ್ಕರೆ ಬಂಡಾಯದಿಂದ ಹಿಂದಕ್ಕೆ ಸರಿಯೋದಾಗಿ ಮಾತನಾಡಿದ್ರು. ಆದ್ರೆ ಅಷ್ಟಾಗಿಯೂ ಕೂಡ ಪುತ್ತಿಲಾಗೆ ನಿರಾಸೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸ್ಥಾನದ ನಿರೀಕ್ಷೆಯಲ್ಲಿದ್ದಂತಹ ಪುತ್ತಿಲಾಗೆ ಭಾರೀ ನಿರಾಸೆಯಾಗಿದ್ದು, ನಾಯಕರುಗಳನ್ನ ಭೇಟಿಯಾಗಿ ಈ ಬೇಡಿಕೆಯನ್ನ ಮುಂದಿಟ್ಟಿದ್ರು. ಬಿ ಎಲ್ ಸಂತೋಷ್ ಸೇರಿ ಹಲವು ನಾಯಕರ ಭೇಟಿ ವೇಳೆ ಡಿಮ್ಯಾಂಡ್ ಇಟ್ಟಿದ್ರು. ಆದ್ರೆ ಯಾವುದು ಕೂಡ ಸಾಕಾರ ಆಗ್ಲಿಲ್ಲ. ಯಾಕಂದ್ರೆ ಪುತ್ತಿಲಾಗೆ ಜಿಲ್ಲಾಧ್ಯಕ್ಷ ಸ್ಥಾನ ನೀಡೋದಕ್ಕೆ ಕೆಲ ನಾಯಕರದ್ದೇ ವಿರೋಧ ಇದೆ. ಪುತ್ತಿಲಾಗೆ ಸ್ಥಾನಮಾನ ನೀಡೋದಕ್ಕೆ ಸ್ಥಳೀಯರ ವಿರೋಧ ಕೂಡ ಇರುವಂಥದ್ದು. ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತನಿಗೆ ಜಿಲ್ಲಾಧ್ಯಕ್ಷ ಸ್ಥಾನ. ಖಾದರ್ ವಿರುದ್ಧ ಸ್ಪರ್ಧಿಸಿದ್ದ ಸತೀಶ್ ಕುಂಪಲಾಗೆ ಜಿಲ್ಲಾಧ್ಯಕ್ಷ ಸ್ಥಾನ ಕೊಡಲಾಗಿದೆ. ಇತ್ತೀಚೆಗೆ ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ರು ಪುತ್ತಿಲ ಪರಿವಾರದವರು. ಪುತ್ತೂರು ನಗರಸಭೆ ಉಪಚುನಾವಣೆಯಲ್ಲಿ ಬಂಡಾಯವೆದ್ದಿದ್ರು. ಹೀಗಾಗಿ ಪುತ್ತಿಲ ಜಿಲ್ಲಾಧ್ಯಕ್ಷ ಬೇಡಿಕೆಯನ್ನ ಬಿಜೆಪಿ ವರಿಷ್ಠರು ನಿರ್ಲಕ್ಷ್ಯ ಮಾಡಿದ್ದಾರೆ. ಅರುಣ್ ಪುತ್ತಿಲ ವಿರುದ್ಧ ಮತ್ತೆ don't care ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಭರತ್ ರಾಜ್ ಸಂಪರ್ಕದಲ್ಲಿದ್ದಾರೆ. ಭರತ್, ಅರುಣ್ ಪುತ್ತಿಲ ಹೇಗೋ ಬಿಜೆಪಿ ಜೊತೆಗಿನ ಆ ಒಂದು ಅಸಮಾಧಾನ ಏನಿತ್ತು ಅದೆಲ್ಲವನ್ನ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗಿದ್ರು. ಅದ್ಯಾಕೋ ಆದಂತೆ ಕಂಡು ಬರ್ತಾ ಇಲ್ಲ. ಹಾಗಿದ್ರೆ ಈಗ ಪುತ್ತಿಲಾಗೆ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸ್ಥಾನ ಸಿಗದೇ ಇದ್ದದನ್ನ ನೋಡ್ತಾ ಹೋದ್ರೆ ಬರೋ ಲೋಕಸಭಾ ಚುನಾವಣೆಯಲ್ಲಿ ಪುತ್ತಿಲ ಬಂಡಾಯ ಹೇಳೋದು ಮತ್ತೆ ಫಿಕ್ಸ. ಯಾವ ಕಾರಣಕ್ಕಾಗಿ ಅವರಿಗೆ ಈ ಅವಕಾಶವನ್ನ ಕೊಡೋದಕ್ಕೆ ಒಪ್ಲಿಲ್ಲ ಬಿಜೆಪಿ?
ಆ ಪ್ರತಿಮಾ, ಹೌದು. ಯಾಕಂದ್ರೆ ಅರುಣ್ ಪುತ್ತಿಲ ಬಂಡಾಯ ಮತ್ತು ಕರಾವಳಿ ಬಿಜೆಪಿ ಜೊತೆಗಿನ ಮುನಿಸಿನ ಬಗ್ಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ನೋಡಿದ್ವಿ. ಆ ಬಳಿಕ ಆ ಒಂದು ಮುನಿಸನ್ನ ಶಮನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದಷ್ಟು ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು, ಸಂಘ ಪರಿವಾರ ಮತ್ತು ಬಿಜೆಪಿ ಅನೇಕ ನಾಯಕರುಗಳು ಪ್ರಯತ್ನವನ್ನ ಪಟ್ಟಿದ್ರು. ಅದರ ಜೊತೆಗೆ ಅರುಣ್ ಪುತ್ತಿಲ ಕೂಡ ಅಷ್ಟೇ, ಆ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳಾಗಿದ್ದಂತಹ ಬಿ ಎಲ್ ಸಂತೋಷ್ ಅವರನ್ನ ಕೂಡ ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯಾಧ್ಯಕ್ಷ ಆಗಿದ್ದಂತಹ ಅವಧಿಯಲ್ಲಿ ಅವರನ್ನ ಭೇಟಿಯಾಗುವಂತದ್ದು, ಅವರ ಜೊತೆಗೆ ಒಂದಷ್ಟು ಬೇಡಿಕೆಗಳನ್ನ ಇಡುವಂತದ್ದಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಹಾಗೆ, ಅಂದ್ರೆ ರಾಜ್ಯದಲ್ಲಿ ಬೇರೆ ಸ್ಥಾನಮಾನವನ್ನ ಅರುಣ್ ಪುತ್ತಿಲಾಗೆ ಕೊಡ್ತೀವಿ ಅಂದ್ರೂ ಕೂಡ ಸ್ವತಃ ಅರುಣ್ ಪುತ್ತಿಲ ಅವರೇ ಬಿಜೆಪಿಯ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಅವರು ಬೇಡಿಕೆಯನ್ನು ಇಟ್ಟಿದ್ರು ಅನ್ನುವಂಥದ್ದು ಬಹಳ ಚರ್ಚೆ ಆಗಿತ್ತು. ಅದರ ಜೊತೆಗೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಪುತ್ತೂರಿನ ಟಿಕೆಟ್ ಅನ್ನ ಕನ್ಫರ್ಮ್ ಮಾಡಿ ಈಗ ಸದ್ಯಕ್ಕೆ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ಕೊಟ್ರೆ ನಾನು ಆ ಪಕ್ಷವನ್ನ ಸೇರ್ಪಡೆ ಆಗ್ತೀನಿ, ಪಕ್ಷ ಸೇರ್ಪಡೆಯಾಗಿ ಪಕ್ಷಕ್ಕೋಸ್ಕರ ದುಡಿತೀನಿ, ಬಿಜೆಪಿಯಲ್ಲಿ ದುಡಿತೀನಿ ಅನ್ನುವಂಥ ಬೇಡಿಕೆಗಳನ್ನ ಇಟ್ಟಿದ್ರು. ಆದ್ರೆ ಆ ಸಂದರ್ಭದಲ್ಲೂ ಕೂಡ ಅದನ್ನ ರಿಜೆಕ್ಟ್ ಮಾಡಲಾಗಿತ್ತು. ಆ ಬಳಿಕ ಅರುಣ್ ಪುತ್ತಿಲ ಮತ್ತೆ ಬಂಡಾಯವಾಗಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಬಿಜೆಪಿ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಯಾವಾಗ ನಳಿನ್ ಕುಮಾರ್ ಕಟೀಲ್ ಅವರ ರಾಜ್ಯಾಧ್ಯಕ್ಷ ಸ್ಥಾನ ಬಳಿಕ ಆ ಹೊಸ ರಾಜ್ಯಾಧ್ಯಕ್ಷರಾಗಿ ವಿಜಯೇಂದ್ರ ಬರ್ತಾರೆ. ವಿಜಯೇಂದ್ರರನ್ನ ಅರುಣ್ ಪುತ್ತಿಲ ನೇರವಾಗಿ ಭೇಟಿಯಾಗದೇ ಇದ್ರು ಕೂಡ ಅರುಣ್ ಪುತ್ತಿಲಕ್ಕೆ ಸಂಬಂಧಪಟ್ಟಂತ ಪುತ್ತಿಲ ಪರಿವಾರ ಬೆಂಗಳೂರಿನಲ್ಲಿ ಹೋಗಿ ಅರುಣ್ ಪುತ್ತಿ ವಿಜಯೇಂದ್ರ ಬಿಜೆಪಿಯ ನೂತನ ರಾಜ್ಯಾಧ್ಯಕ್ಷರನ್ನ ಭೇಟಿಯಾಗಿತ್ತು. ಈ ಭೇಟಿಯ ಸಂದರ್ಭದಲ್ಲೂ ಕೂಡ ಈ ಒಂದು ಕರಾವಳಿ ಭಾಗದಲ್ಲಿ ಅರುಣ್ ಪುತ್ತಿಲ ಮತ್ತು ಬಿಜೆಪಿ ನಡುವೆ ಇದ್ದಂತಹ ಬಂಡಾಯವನ್ನ ಮತ್ತು ಮುನಿಸನ್ನ ಶಮನ ಮಾಡುವ ಪ್ರಯತ್ನಗಳಾಗಬೇಕು. ಆ ಶಮನ ಮಾಡುವ ಪ್ರಯತ್ನಕ್ಕೆ ಒಂದಷ್ಟು ಫಾರ್ಮುಲಾಗಳ ಬಳಕೆ ಆಗ್ಬೇಕಾಗುತ್ತೆ. ಅಂದ್ರೆ ಅರುಣ್ ಪುತ್ತಿಲಾಗೆ ಪಕ್ಷದಲ್ಲಿ ಯಾವ ರೀತಿ ಸ್ಥಾನಮಾನ ಕೊಡಬೇಕು ಅಂದಾಗ ಅವರ ಬೇಡಿಕೆ ಇದ್ದಂತದ್ದು ಅವರಿಗೆ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ಕೊಡಬೇಕು. ಆ ಸಂದರ್ಭ ಆಗ ಮಾತ್ರ ಅಲ್ಲಿ ಮುಂದಿನ ಲೋಕಸಭೆ ಚುನಾವಣೆಗೆ ಅದು ಒಂದಷ್ಟು ಸಹಾಯ ಆಗಬಹುದು ಅನ್ನುವಂಥದ್ದು. ಹಾಗಾಗಿ ಆ ನೂತನ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಇದೆಲ್ಲವನ್ನ ಗಮನಕ್ಕೆ ತೆಗೆದುಕೊಂಡು ಏನಾದ್ರೂ ಬದಲಾವಣೆಗಳನ್ನ ತರ್ತಾರ ಅನ್ನುವಂತ ನಿರೀಕ್ಷೆಗಳು ಪುತ್ತಿಲ ಪರಿವಾರದಲ್ಲೂ ಕೂಡ ಇತ್ತು, ಈ ಭಾಗದ ಕರಾವಳಿಯ ಪುತ್ತಿಲ ಫ್ಯಾನ್ ಫಾಲೋವರ್ಸ್ ಗಳಲ್ಲೂ ಕೂಡ ಇತ್ತು.
Okay
ಆದ್ರೆ ಈಗ ಅದಕ್ಕೆ ಒಂದು ಶಾಕ್ ಕೊಟ್ಟಂತಾಗಿದೆ. ಪುತ್ತಿಲಾಗೆ ಆ ರಾಜ್ಯಾಧ್ಯಕ್ಷ ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಲಿಲ್ಲ. ಜಿಲ್ಲಾಧ್ಯಕ್ಷರಾಗಿ ಸತೀಶ್ ಕುಂಪಲ ಅನ್ನುವಂತ ಒಬ್ಬ ಬಿಲ್ಲವ ಆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿದ್ದಂತವ್ರನ್ನ ಮಾಡಲಾಗಿದೆ. ಹಾಗಾಗಿ ಬಹುತೇಕ ಸಂಧಾನದ ಎಲ್ಲ ಬಾಗಿಲುಗಳು ಕ್ಲೋಸ್ ಆಗಿದೆ ಅನ್ನುವಂಥದ್ದು ಕಾಣ್ತಾ ಇದೆ.
okay
ಅದರ ಜೊತೆಗೆ ಪುತ್ತಿಲ ಲೋಕಸಭೆಗೆ ಆ ಬಂಡಾಯವಾಗಿ ಸ್ಪರ್ಧೆ ಮಾಡ್ತಾರ ಅನ್ನುವಂತಹ ಒಂದು ಆ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು.
thank you so much Bharat ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.